ನಗುವ ಮೊಗದಲ್ಲಿ ಬೆಟ್ಟದಷ್ಟು ನೋವಿದೆ, ನೋವಿರುವ ಮನದಲ್ಲಿ ಕಾಣದಷ್ಟು ಕನಸಿದೆ, ಕನಸ ಕಾಣುವ ಹಾದಿಯಲ್ಲಿ ಕಂಡರಿಯದ ಛಲವಿದೆ, ಛಲವಿರುವ ಜೀವನದಲ್ಲಿ ಗುರಿ ಮುಟ್ಟುವ ಬಲವಿದೆ. ಎಲ್ಲರಿಗೂ ನಮಸ್ಕಾರ. ನಾನು Vidya. Welcome back to Vidyaloka vlog. ಇವತ್ತು ಗುರುವಾರ. ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಬಾಗಿಲು ಮತ್ತು ತುಳಸಿ ಕಟ್ಟೆಗೆ ತೊಳೆದು ತುಳಸಿ ಗಿಡಕ್ಕೆ ನೀರು ಹಾಕಿ ರಂಗೋಲಿನ ಹಾಕ್ತಾಯಿದ್ದೀನಿ. ಇವತ್ತು ಬ್ರೇಕ್ಫಾಸ್ಟ್ ಇಲ್ಲ ನಮ್ಮ ಮನೆಯಲ್ಲಿ. ಗುರುವಾರ ಒನ್ ಟೈಮ್ ಮಾತ್ರ ನಮ್ಮ ಮನೇಲಿ ಊಟ ಮಾಡ್ತೀವಿ. ಸಾಯಿಬಾಬಾ ಮತ್ತು ಗುರು ರಾಘವೇಂದ್ರನ ಭಕ್ತರಾಗಿರೋದ್ರಿಂದ ವ್ರತ ಮಾಡ್ತಾಯಿದ್ದೀವಿ. ಹಾಗಾಗಿ ಗುರುವಾರ ದಿನ ಸಂಜೆ ಸಾಯಿಬಾಬಾ ಟೆಂಪಲ್ಗೆ ವಿಸಿಟ್ ಮಾಡಿ ಬಂದಾದಮೇಲೆ ಊಟ ಮಾಡೋದು. ರಂಗೋಲಿ ಎಲ್ಲ ಹಾಕಿ ಆದಮೇಲೆ ಸಾಯಿಬಾಬಾ ದೇವರಿಗೆ ಮತ್ತು ಗುರು ರಾಘವೇಂದ್ರ ದೇವರಿಗೆ ನೈವೇದ್ಯಕ್ಕೆ ಬಂದುಬಿಟ್ಟು ನಾನು ಬೆಲ್ಲದ ಹಾಲನ್ನು ಮಾಡ್ತಾಯಿದ್ದೀನಿ. ಫಸ್ಟು ನಾನು ಹಾಲನ್ನ ಬಿಸಿ ಮಾಡಿಬಿಟ್ಟು ಅದಕ್ಕೆ ಬೆಲ್ಲ ಹಾಕಿ ನೈವೇದ್ಯಕ್ಕೆ ಇಡ್ತೀನಿ. ಸಾಯಿಬಾಬಾಗೆ ಮತ್ತು ಗುರು ರಾಘವೇಂದ್ರಗೆ ಬೆಲ್ಲದ ಹಾಲು ಅಂದರೆ ತುಂಬ ಇಷ್ಟ. ಹಳದಿ ಕಲರಿಂದ ಮಾಡಿರುವಂಥ ನೈವೇದ್ಯ ಅಥವಾ ಹೂವು ಹಣ್ಣು ಅಂದರೆ ತುಂಬಾ ಇಷ್ಟಪಡ್ತಾರೆ ಅಂತ ಕೇಳ್ಪಟ್ಟಿದ್ದೀನಿ. ಬಟ್ ನಾನು ಯಾವುದೇ ಸ್ಪೆಷಲಾಗಿ ನೈವೇದ್ಯ ಏನೂ ಮಾಡೋದಿಲ್ಲ. ಗುರುವಾರ ದಿನ ನಾರ್ಮಲಾಗಿ ಬೆಲ್ಲದ ಹಾಲು ಹಾಗೆಯೇ ಬಾಳೆಹಣ್ಣನ್ನು ನಾನು ನೈವೇದ್ಯವಾಗಿ ಇಡ್ತೀನಿ. ಸೊ ಅದೇ ಥರ ಇವತ್ತು ಕೂಡ ನೈವೇದ್ಯಕ್ಕೆ ಇಟ್ಬಿಟ್ಟು ಅದಾದಮೇಲೆ ದೇವರಿಗೆ ಹೂವೆಲ್ಲ ಮುಡಿಸ್ಬಿಟ್ಟು ಪೂಜೆ ಮಾಡಿ ಮನೆಗೆ ಧೂಪ ಎಲ್ಲ ಹಾಕಿ ನೈವೇದ್ಯಕ್ಕೆ ಇಟ್ಟಿರುವಂಥ ಹಾಲು ಮತ್ತು ಬಾಳೆಹಣ್ಣನ್ನು ಸ್ವಲ್ಪ ಪ್ರಸಾದವಾಗಿ ತಿಂದ್ಬಿಟ್ಟು ಆಫೀಸ್ಗೆ ಟೈಮ್ ಆಗಿತ್ತು. ಸೊ ಬೇಗ ಬೇಗ ರೆಡಿ ಆಗಿಬಿಟ್ಟು ನಾನು ಆಫೀಸಿಗೆ ಹೊರಟೆ. ಸೊ ಆಫೀಸಿಗೆ ಹೋದ್ಮೇಲೆ ಪ್ರೇಯರ್ ಇರುತ್ತೆ. ಸೊ ಪ್ರೇಯರ್ ಮುಗಿಸ್ಕೊಂಡು ಅದಾದಮೇಲೆ ವರ್ಕ್ನ ಶುರು ಮಾಡಿಕೊಂಡೆ. ಇವತ್ತು ಸಿಕ್ಕಾಪಟ್ಟೆ ವರ್ಕ್ ಇತ್ತು. So almost one week work ಹಾಗೆ ಲೋಡ್ ಹಾಗೇ ಇತ್ತು. ಸೊ ಅದನ್ನು ಒಂದೇ ದಿನದಲ್ಲಿ ನಾನು ಕಂಪ್ಲೀಟ್ ಮಾಡಬೇಕಿತ್ತು. ಸೊ ಆದಷ್ಟು ನಾನು ಟ್ರೈ ಮಾಡಿಬಿಟ್ಟು ಕಂಪ್ಲೀಟ್ ಮಾಡೋಕ್ಕೆ ಟ್ರೈ ಮಾಡಿ ಮುಗಿಸ್ಬಿಟ್ಟು ಮುಕ್ ಸೆವೆಂಟಿ ಫೈವ್ ಪರ್ಸೆಂಟ್ ಅಷ್ಟು ಮುಗಿಸ್ಬಿಟ್ಟೇ ನಾನು ಮನೆಗೆ ಹೊರಟೆ. ಸ್ವಲ್ಪ ಬೇಗನೆ ಹೊರಟೆ ಇವತ್ತು ಗುರುವಾರ ಆಗಿರೋದ್ರಿಂದ. ಮನೆಗೆ ಬರೋ ಅಷ್ಟರಲ್ಲಿ ಫೈವ್ ತರ್ಟಿ ಆಗಿತ್ತು. ವೆದರ್ ನೋಡಿದ್ರೆ ತುಂಬ ಚಿಲ್ ಅನ್ನಿಸ್ತಾ ಇತ್ತು. ಸೊ ಇಂಥ ವೆದರ್ಗೆ ಬಿಸಿ ಬಿಸಿ ಕಾಫಿ ಕುಡಬೇಕು ಅನ್ನಿಸ್ತು. ಹಾಗೆ ಬಿಸ್ಕೆಟ್ ಜೊತೆಗೆ ಕಾಫಿ ಕೂಡ ಕುಡಿದ್ಬಿಟ್ಟು ಫ್ರೆಶ್ ಅಪ್ ಆಗಿ ಮತ್ತೆ ದೇವ್ರ ದೀಪ ಹಚ್ಚಿಬಿಟ್ಟು ಸಾಯಿಬಾಬಾ ಗುಡಿಗೆ ಹೋದ್ವಿ. ಗುರುವಾರ ಆಗಿರೋದ್ರಿಂದ ಸಾಯಿಬಾಬಾ ಗುಡಿಯಲ್ಲಿ ತುಂಬ ರಶ್ ಇತ್ತು. ಹಾಗೆಯೇ ಭರತನಾಟ್ಯಂ ಪ್ರದರ್ಶನ ಕೂಡ ನಡೀತಾ ಇತ್ತು ಪೂಜೆ ಜೊತೆಗೆ. ಸೊ ನನಗೆ ಭರತನಾಟ್ಯಂ ಅಂದರೆ ಸ್ವಲ್ಪ ಇಷ್ಟ. ಸೊ ಹಾಗಾಗಿ ನೋಡ್ತಾ ನಿಂತ್ಕೊಂಡೆ. ನೀವು ಕೂಡ ನೋಡ್ಕೊಂಡು ಬನ್ನಿ ಹೇಗಿದೆ ಅಂತ, ಹಾಗೆ ಕಮೆಂಟ್ ಕೂಡ ಮಾಡಿ.
ಪೂಜೆ ಎಲ್ಲ ಮುಗಿಸ್ಕೊಂಡು ಪ್ರಸಾದ ಕೊಟ್ಟರು, ನೈವೇದ್ಯ ತಿನ್ಕೊಂಡು ಹಾಗೆ ನಾವು ಮನೆಗೆ ಕೂಡ ಬಂದ್ವಿ. ಮನೆಗೆ ಬಂದಮೇಲೆ ಇವತ್ತಿನ ಊಟಕ್ಕೆ ಬಂದುಬಿಟ್ಟು ನಾನು ಮೆಂತ್ಯ ದೋಸೆನ ಮಾಡ್ತಾಯಿದ್ದೀನಿ. ಈ ಮೆಂತ್ಯ ದೋಸೆಗೆ ಅಕ್ಕಿ ಹಿಟ್ಟು, ಹಾಗೆ ಈರುಳ್ಳಿ, ಸೌತೆಕಾಯಿ, ಟೊಮೊಟೊ, ಕ್ಯಾರೆಟು, ಮೇಯ್ನಾಗಿ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಬಂದುಬಿಟ್ಟು ಮೆಂತ್ಯ ಸೊಪ್ಪಾಗಿರುತ್ತೆ. ಹಾಗೆ ಖಾರದ ಪುಡಿ, ಸ್ವಲ್ಪ ಜೀರಿಗೆ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿಬಿಟ್ಟು ಸ್ವಲ್ಪ ಸ್ವಲ್ಪ ನೀರು ಹಾಕಿಬಿಟ್ಟು ಚೆನ್ನಾಗಿ ಕಲಿಸ್ಕೋಬೇಕಾಗತ್ತೆ. ಪರ್ಟಿಕ್ಯುಲರಾಗಿ ಇದನ್ನೇ ತರಕಾರಿಗಳನ್ನೇ ಹಾಕಿಬಿಟ್ಟು ಮಾಡಬೇಕು ಅಂತ ಏನಿರೋದಿಲ್ಲ. ನಿಮ್ಮ ಮನೆಯಲ್ಲಿ ಯಾವ ಅವೈಲಬಿಲಿಟಿ ಇದೆ ತರಕಾರಿ ಅದನ್ನು ಹಾಕಿ ಕೂಡ ನೀವು ಮಾಡ್ಕೋಬೋದಾಗಿರುತ್ತೆ. ಸೊ ನಾನು ಮೆಂತ್ಯ ಸೊಪ್ಪಿಗೆ ಅನ್ ಮೇನ್ ಮೆಂತ್ಯ ಸೊಪ್ಪಿಗೆ ಅಂತ ಹೇಳಿಬಿಟ್ಟು ನಾನು ಟೊಮೊಟೊ ಮತ್ತು ಈರುಳ್ಳಿ ಮತ್ತು ಕ್ಯಾರೆಟ್ನ ಬಂದುಬಿಟ್ಟು ಚೆನ್ನಾಗಿ ತುರ್ಕೊಂಡಿದ್ದೀನಿ. ಸೊ because ಏನಕ್ಕೆ ಅಂತಂದರೆ ರೊಟ್ಟಿ ಮಾಡೋದಿದ್ರೂ ಕೈಗೆ ಅದು ಇದಾಗಬಾರ್ದು, ಮತ್ತು ದೋಸೆ ಮಾಡಿದವಾಗಲೂ ಕೈಗೆ ಇದಾಗಬಾರ್ದು. ಸೊ ಈ ಪ್ರತಿಯೊಂದು ಕೂಡ ಚೆನ್ನಾಗಿ ಮಿಕ್ಸ್ ಆದರೆ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ ಅನ್ನೋ ಕಾರಣಕ್ಕೋಸ್ಕರ ನಾನು ತುರ್ಕೊಂಡಿದ್ದೀನಿ. ನೀವು ಯಾವ ತರಕಾರಿ ಬೇಕಾದರೂ ಕೂಡ ನೀವು ಇದಕ್ಕೆ ಆ್ಯಡ್ ಮಾಡ್ಕೋಬೋದು. ನೀವು ರೊಟ್ಟಿನಾದರೂ ಮಾಡ್ಕೋಬೋದು. ಇದರಲ್ಲಿ ಇದೇ ಥರ ಗಟ್ಟಿಯಾಗಿ ಕಲಿಸ್ಕೊಂಡು ಕಲಿಸ್ಕೊಂಡು ಉಂಡೆ ಥರ ನೀವು ಇಟ್ಕೊಂಡು ಕೂಡ ನೀವು ಮಾಡ್ಕೋಬೋದು. ಇಲ್ಲ ಅಂತ ಅಂದರೆ ನೀವು ನಾರ್ಮಲಾಗಿ ದೋಸೆ ಕೂಡ ಮಾಡ್ಕೋಬೋದು. ದೋಸೆ ಬಟರ್ಗೆ ರೆಡಿ ಮಾಡಿಕೊಂಡ್ರೆ ದೋಸೆ ಕೂಡ ಹಾಕ್ಕೊಳ್ಬೋದು, ತುಂಬ ಚೆನ್ನಾಗಿರುತ್ತೆ. ಸೊ ನಾನಿವತ್ತು ಮೆಂತ್ಯ ದೋಸೆ ಮಾಡ್ಕೊಳ್ತಾ ಇದ್ದೀನಿ, ರೊಟ್ಟಿ ಮಾಡ್ಕೊಳ್ತಿಲ್ಲ. ಇದಕ್ಕೆ ಕಾಂಬಿನೇಷನ್ ಆಗಿ ಕೆಂಪು ಚಟ್ನಿ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಸೊ ಸ್ವಲ್ಪ ಸ್ಪೈಸಿ ಆಗಿದ್ದರೆ ತಿನ್ನೋದಕ್ಕೆ ರುಚಿ ಇರುತ್ತೆ, ಸ್ವಲ್ಪ ಕಹಿ ಸ್ವಲ್ಪ ಖಾರ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಾನು ಮೆಂತ್ಯ ದೋಸೆ ಮಾಡ್ಕೊಳ್ತಾ ಇದ್ದೀನಿ. ದೋಸೆ ತವನ ಬಿಸಿ ಇಟ್ಟು, ಬಿಸಿ ಆದಮೇಲೆ ಅದಕ್ಕೆ ತುಪ್ಪ ಹಚ್ಚಿಬಿಟ್ಟು ಏನು ಮೆಂತ್ಯ ದೋಸೆಗೆ ಪ್ಯಾಟ್ರನ್ ರೆಡಿ ಮಾಡ್ಕೊಂಡಿದ್ನ ಅದನ್ನು ಹಾಕಿಬಿಟ್ಟು ಅದ್ರ ಮೇಲ್ಗಡೆ ಮತ್ತು ಸ್ವಲ್ಪ ತುಪ್ಪನ ಹಾಕಿ ಚೆನ್ನಾಗಿ ಸ್ವಲ್ಪ ಡ್ರೈ ಆದಮೇಲೆ ಮುಚ್ಚಿ ಒಂದು ಎರಡು ನಿಮಿಷ ಲೋ ಫ್ಲೇಮಲ್ಲಿ ಬೇಯಿಸ್ಕೊಳ್ತೀನಿ. ಅದಾದಮೇಲೆ ಮಗ್ಚಿ ಹಾಕಿ ಅದ್ರ ಮೇಲೆ ಮತ್ತೆ ತುಪ್ಪನ ಸವರ್ಬಿಟ್ಟು ಮತ್ತೆ ಒಂದೆರಡು ನಿಮಿಷ ಹಾಗೆ ಮುಚ್ಚದೇನೆ ಬೇಯಿಸ್ಕೊಳ್ತೀನಿ. ಸೊ ಈ ಥರ ಬೇಯಿಸ್ಕೊಳ್ಳೋದ್ರಿಂದ ಗರಿ ಗರಿಯಾಗಿ ಬರುತ್ತೆ, ತಿನ್ನೋದಕ್ಕೆ ತುಂಬ ಚೆನ್ನಾಗಿರತ್ತೆ. ಸೊ ತುಂಬ ಹೆಲ್ದಿ ಅಂತಲೇ ಹೇಳ್ಬೋದು, ಹಾಗೆ ತುಂಬ ಲೈಟ್ ವೆಯ್ಟ್ ಅಂತ ಹೇಳ್ಬೋದು, ತುಂಬ ಈಸಿಯಾಗಿ ಕೂಡ ಮಾಡ್ಕೋಬೋದಾಗಿರತ್ತೆ. ಸೊ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿಕೊಳ್ಳಿ. ಹಾಗೆ ಇದುವರೆಗೂ ಸಬ್ಸ್ಕ್ರೈಬ್ ಮಾಡದೆ ಯಾರು ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. Thank you.